ಭಾರತದಿಂದ ಸಿಂಧೂ ನದಿ ನೀರು ಬಂದಾಗಿದೆ. ಸದ್ಯ Pakistan ತಳಮಳ ಆಗಿದೆ. ಪಾಕಿಸ್ತಾನದ ಸಂಸತ್ನಲ್ಲೂ ಕೂಡ ಪ್ರತಿನಿಧಿಸ್ತಾ ಇದೆ ಈಗ ಸಿಂಧೂ ನದಿಯ ಬಂದಿನ ವಿಚಾರ. ಪಾಕಿಸ್ತಾನದ ಮಹಾ ದುರಂತಕ್ಕೆ ಸಾಕ್ಷಿಯಾಗತ್ತೆ ಅನ್ನೋದಾಗಿ ಕೇಳಿ ಬರ್ತಾ ಇದೆ ಮಾತುಗಳು. ಭಾರತ ಸಿಂಧೂ ನದಿಯ ನೀರಿನ ಒಪ್ಪಂದವನ್ನ ಬಂದ್ ಮಾಡ್ತಿದ್ದಂತೆ Pakistan ತಳಮಳ ಅಂತ ಇದೆ. ಇನ್ನು ಪಾಕಿಸ್ತಾನ ಸರ್ಕಾರಕ್ಕೆ ಸೈಯದ್ ಅಲಿ ಜಫರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೈಯದ್ ಅಲಿ ಜಫರ್ ಪಾಕಿಸ್ತಾನದ ಸಂಸದ. ಪಾಕಿಸ್ತಾನದ 90% ಕೃಷಿಗೆ ಸಿಂಧೂ ನದಿ ನೀರೇ ಆಧಾರವಾಗಿತ್ತು. ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಗಂಡಾಂತರ ಕಾದಿದೆ. ಭಾರತದ ವಾಟರ್ ಬಾಂಬ್ ಟಿಕ್ ಟಿಕ್ ಅಂತ ಇದೆ. ಜಲಯುದ್ಧದ ವಾಸ್ತವ ಇದು, ಎಚ್ಚೆತ್ತುಕೊಂಡು ಬಗೆಹರಿಸಿ ಅನ್ನೋದಾಗಿ ಪಾಕಿಸ್ತಾನಕ್ಕೆ ಒತ್ತಾಯಿಸಿದ್ದಾನೆ ಪಾಕಿಸ್ತಾನದ ಸಂಸದ ಸೈಯದ್ ಅಲಿ ಜಫರ್. ಆಪರೇಷನ್ ಯಾವಾಗ ಸಿಂಧೂರಕ್ಕೂ ಮುನ್ನವೇ ಪಹಲ್ಗಾಮ ಅಟ್ಯಾಕ್ ಆಗ್ತಿದ್ದಂತೆ ಭಾರತ ರಾಜತಾಂತ್ರಿಕವಾಗಿ ಸಿಂಧೂ ನದಿಯ ನೀರಿನ ಒಪ್ಪಂದವನ್ನ ಮೊಟಕುಗೊಳಿಸಲಾಗುತ್ತೆ 1960ರಲ್ಲಿ.
अगर ये पानी का क्राइसिस नहीं अभी सॉल्व करेंगे तो हम भूखे मर सकते हैं। उसकी वजह ये है कि इंडस बेसिन जो है वो ही हमारा लाइफलाइन है। 3/4 जो पानी हमारा आता है सर, टोटल बाहर से आता है। हमारी 9 में से 10 में से 9 लोग जो है ये इंडस वाटर बेसिन के ऊपर ही लाए करके अपनी ज़िंदगी बसर कर रहे हैं। 90% स्टेटिस्टिक्स के मुताबिक 90% जो हमारी क्रॉप्स हैं, जो हमारी फसलें हैं, वो इस पानी पे डिपेंड करती हैं। हमारे जितने पावर प्रोजेक्ट्स हैं, जितने डैम्स हैं, वो इसी पानी के ऊपर बने हुए हैं। तो इसलिए अगर ये हम इसको हम समझते हैं कि ये एक वाटर बॉम्ब हमारे ऊपर पड़ा हुआ है जिसको हमने डिफ्यूज़ करना है, इसको ख़त्म करना है। अगर ये पानी का क्राइसिस नहीं अभी सॉल्व करेंगे तो हम भूखे मर
ಒಟ್ಟಿನಲ್ಲಿ ಈಗ Pakistan ಅಕ್ಷರಶಃ ನಲುಗಿ ಹೋಗ್ತಾ ಇದೆ. ಭಾರತ ಸಿಂಧೂ ನದಿ ನೀರಿನ ಒಪ್ಪಂದವನ್ನ ಮೊಟಕುಗೊಳಿಸ್ತಿದ್ದಂತೆ ಅಲ್ಲಿನ ಸಂಸತ್ನಲ್ಲೂ ಕೂಡ ಈ ಬಗ್ಗೆನೇ ಮಾತಾಗ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ digital editor Dilip. Dilip, over to you sir.
Thank you Akhilesh. ಏನಂದರೆ ಏನೊಂದು Pakistan ಸಂಸದರು ಇವತ್ತು ಏನೊಂದು ಹೇಳಿಕೆ ಕೊಟ್ಟಿದ್ದಾರೆ, ವಾಟರ್ ಬಾಂಬ್ ಅಂತ ಹೇಳ್ಬಿಟ್ಟು.
ಈ ಬಾಂಬ್ನ ಭಾರತ ಯಾವಾಗ ಪಹಲ್ಗಾಮ್ ದಾಳಿ ನಡೀತು ಏಪ್ರಿಲ್ 22ರಂದು, ಅವತ್ತೇ ನಿರ್ಧಾರ ಮಾಡಿತ್ತು ಈ ಒಂದು ಬಾಂಬ್ ಹಾಕಬೇಕು ಅಂತ. ಉಗ್ರರ ಮೇಲೆ ಏನು ಮೇ 7ರಂದು ಏನು ಒಂದು ದಾಳಿ ನಡೀತು, ವಾಯು ದಾಳಿ, ಅದು ಒಂದು ರೀತಿಯಾದ ದಾಳಿ ಅಂದರೆ ಈಗ ಒಂದು ವಾಟರ್ ಬಾಂಬ್ ಇದ್ದಿದೆಯಲ್ಲ, ಅದು ನಿಜವಾದ ಬಾಂಬ್. ಈ ಬಾಂಬ್ನ ಎಫೆಕ್ಟ್ ಏನಿರ್ಬೋದು ಅದನ್ನು ನಾವು ಮ್ಯಾಪ್ ಮೂಲಕ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಒಂದು ಈಗ ನೀವು ಇಲ್ಲಿ ಮ್ಯಾಪ್ನ ನೋಡ್ಬೋದು, ಗೂಗಲ್ ಮ್ಯಾಪಲ್ಲಿ Pakistan ಏನಿದೆ, ಇಡೀ Pakistan ದೇಶದಲ್ಲಿ ನೀವು ಹಸಿರು ಬಣ್ಣದ ಏನೊಂದು ಗುರುತನ್ನು ಇಲ್ಲಿ ಗಮನಿಸ್ತಿದ್ದೀರಲ್ಲ, ಇದು ಸಿಂಧೂ ನದಿಯ ಮುಖಜ ಭೂಮಿ ಅಂತ ಹೇಳ್ಬೋದು. ಸಿಂಧೂ ನದಿಯ ನೀರಿನ ಇದಾಗಿರೋಂಥ ಸಿಂಧೂ ನದಿಯ ನೀರಿನ ಆಶ್ರಿತ ಪ್ರದೇಶಗಳು, ಈ ಪ್ರದೇಶಗಳು ಹಸಿರಾಗಿರೋದು ನಿಮಗೆ ಕಾಣುತ್ತೆ. ಇದೆಲ್ಲದೂ ಕೃಷಿ ಭೂಮಿ ಮೂಲತಃ. ಏನೊಂದು ಸಿಂಧೂ ನದಿ ಮತ್ತು ಅದರ ಉಪನದಿಗಳು ಲಾಹೋರ್ ಮತ್ತು ಮುಲ್ತಾನ್ವರೆಗೂ ಕವರ್ ಮಾಡುತ್ತೆ. ಆ ನಂತರ ಮುಲ್ತಾನ್ ನಂತರ ಸಿಂಧೂ ನದಿ ಒಂದೇನೇ ಇಡೀ ಈ ಒಂದು ಪ್ರಾಂತ್ಯ ಅಂದರೆ ಸಿಂಧ್ ಪ್ರಾಂತ್ಯ ಅಂತ ಏನು ಕರೀತಾರೆ, ಆ ಇಡೀ ಪ್ರಾಂತ್ಯಕ್ಕೆ ನೀರು ಉಣಿಸೋದು ಕೇವಲ ಸಿಂಧೂ ನದಿ. ಇಲ್ಲಿ ಅವರು ಅದನ್ನ ಇಂಡಸ್ ರಿವರ್ ಅಂತ ಏನಂತ ಕರೀತಾರೆ ಆ ನದಿ. ಈ ಮ್ಯಾಪ್ಗಿಂತ ಹೆಚ್ಚಾಗಿ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನೋಡೋದಾದರೆ ಈ ಒಂದು ಪಿಕ್ಚರ್ನ ನೀವು ಗಮನಿಸ್ಬೋದು. ಈ ಒಂದು ಪಾರ್ಟ್ನ, ಇಲ್ಲೊಂದು ರೆಡ್ ಕಲರ್ ಪಾರ್ಟ್ ಇದೆಯಲ್ಲ, ಈ ಪಾರ್ಟ್ನ ಈ ಪಿಕ್ಚರ್ ಪ್ರತಿನಿಧಿಸುತ್ತೆ. ಇಲ್ಲಿ ನೀವು ಗಮನಿಸಿ, ಸಿಂಧೂ ನದಿ ಏನು ಇಲ್ಲಿಂದ ಉಗಮ ಆಗುತ್ತೆ ಸಿಂಧೂ ನದಿ, ಆ ಸಿಂಧೂ ನದಿ ಮೇಲ್ಭಾಗದಿಂದ ಹರಿದು ಆ ನಂತರ ಅದು ಮುಲ್ತಾನ್ವರೆಗೂ ಏಕಾಂಗಿಯಾಗಿ ಹರ್ಕೊಂಬರುತ್ತೆ. ಅಲ್ಲಿ ಮುಲ್ತಾನ್ ನಂತರ ಸಿಂಧೂ ನದಿಯ ಏನೆಲ್ಲ ಉಪನದಿಗಳಿದ್ದಾವೆ, ರಾವಿ, ಬಿಯಾಸ್, ಸಟ್ಲೇಜ್, ಝೇಲಂ, ಈ ಎಲ್ಲ ಉಪನದಿಗಳು ಕೂಡ ಒಂದು ಫೈಸಲಾಬಾದಲ್ಲಿ ಒಂದು ಜಾಯಿನ್ ಆಗಿ ಆ ನಂತರ ಮುಲ್ತಾನಲ್ಲಿ ಸಿಂಧೂ ನದಿ ಜೊತೆಗೆ ಸೇರ್ಪಡೆ ಆಗುತ್ತೆ. ಆ ನಂತರ ಸಿಂಧ್ ಪ್ರಾಂತ್ಯದಲ್ಲಿ ಏಕಾಂಗಿಯಾಗಿ ಹರಿಯೋದು ಸಿಂಧೂ ನದಿ. ಈ ಒಂದು ನದಿನೇ ಅಂದರೆ Pakistan ದ ಹೈದರಾಬಾದ್ ಪ್ರಾಂತ್ಯ ಇರ್ಬೋದು, ಸಿಂಧ್ ಪ್ರಾಂತ್ಯ ಇರ್ಬೋದು, ಮತ್ತು ಕರಾಚಿ ನಗರ ಇರ್ಬೋದು, ಎಲ್ಲದಕ್ಕೂ ನೀರು ಉಣಿಸೋದು ಸಿಂಧೂ ನದಿ. ಈ ಸಿಂಧೂ ನದಿಯ ಒಂದು ಇಲ್ಲಿ ನೀವು ನೋಡ್ಬೋದು ಕಾಲುವೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಮತ್ತು ಕೆಲವು ಕಡೆ ಸಿಂಧೂ ನದಿಯ ಡೌನ್ ಸ್ಟ್ರೀಮ್ ಅಂತ ಏನಂದು ನಾವು ಕೆಳದಂಡೆ ಮೇಲ್ದಂಡೆ ಅಂತ ಕರಿತೀವಲ್ಲ, ಆ ರೀತಿಯಾದಂಥ ಎಲ್ಲ ರೀತಿಯಾದಂಥ ನೀರಾವರಿ ವ್ಯವಸ್ಥೆಗಳು ಸಿಂಧೂ ನದಿ ಸುತ್ತಲೇ, ಸಿಂಧೂ ನದಿಯ ಹತ್ರನೇ ವ್ಯಾಪಕವಾಗಿ ಈ ಒಂದು ಅವರ ನೀರಾವರಿ ಪದ್ಧತಿ ಇರೋದು. ಈ ಒಂದು Pakistan ದ ಇಲ್ಲಿ ನೀವು ಒಂದು ಮ್ಯಾಪಲ್ಲಿ ಗಮನಿಸ್ಬೋದು, ಈ ಒಂದೇನು ಪಂಜಾಬ್ ಪ್ರಾಂತ್ಯ ಅಂತ ಕರೀತಾರೆ Pakistan ದ, ಇದು ಪಂಜಾಬ್ ಪ್ರಾಂತ್ಯ. ಇನ್ನು ಈ ಕಡೆ ಬಂದರೆ ಇದು Pakistan ದ ಸಿಂಧ್ ಪ್ರಾಂತ್ಯ. ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯನೇ Pakistan ದಲ್ಲಿ ಅತಿ ಹೆಚ್ಚು ಹಣಕಾಸಿನಲ್ಲಿ, ವಹಿವಾಟಿನಲ್ಲಿ ಎಲ್ಲದರಲ್ಲೂ ಮುನ್ನೆಲೆಯಲ್ಲಿರೋದು. ಅದರಲ್ಲೂ ಕರಾಚಿ ನಗರ ಏನಿದೆ, ಕರಾಚಿ ನಗರ ನಮ್ಮ ಮುಂಬೈ ನಗರ ಇದ್ದಂಗೆ Pakistan ಕ್ಕೆ ಕರಾಚಿ ನಗರ.
ಇಂಥ ಒಂದು ಸನ್ನಿವೇಶದಲ್ಲಿ ಪೇಶಾವರ್ಗೂ ಕೂಡ ಸಿಂಧೂ ನದಿ ನೀರೇ ಬೇಕು. ಇನ್ನು ಗಿಲ್ಗಿಟ್ ಬಾಲ್ಟಿಸ್ತಾನ ಪ್ರಾಂತ್ಯ ಏನಿದೆ, ಜಮ್ಮು ಮತ್ತು ಕಾಶ್ಮೀರದ ಮೇಲ್ಗಡೆ ಕಾಣುತ್ತೆ, ಗಿಲ್ಗಿಟ್ ಬಾಲ್ಟಿಸ್ತಾನ ಪ್ರಾಂತ್ಯಕ್ಕೂ ಸಿಂಧೂ ನದಿ ನೀರು ಬೇಕು. ಅಷ್ಟೇ ಅಲ್ಲ, ಈ ಒಂದು ಖೈಬರ್ ಪಖ್ತೂನ್ ಅಂತ ಏನೋ ಒಂದು ಪ್ರಾಂತ್ಯ ಕರೀತಾರೆ, ಇದು ಅಫ್ಘಾನಿಸ್ತಾನ ಗಡಿಯೊಂದಿಗೆ ಹೊಂದ್ಕೊಂಡಿದೆ, ಆ ಪ್ರಾಂತ್ಯಕ್ಕೂ ಕೂಡ ಬೇಕು. ಕೇವಲ ಬಲೂಚಿಸ್ತಾನ ಪ್ರಾಂತ್ಯ ಮಾತ್ರ, ಅದು ತಕ್ಕ ಮಟ್ಟಿಗೆ, ಪೂರ್ತಿ ಅಲ್ಲ, ಬಲೂಚಿಸ್ತಾನ ಪ್ರಾಂತ್ಯದ ಕೆಲವೆಡೆ ಕೂಡ ಸಿಂಧೂ ನದಿ ನೀರು ಬಳಕೆ ಆಗುತ್ತೆ. ಏನೊಂದು Pakistan ಸಂಸದರು ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆ ರೀತಿ ಈ ಸಿಂಧೂ ನದಿ ನೀರನ್ನ ಭಾರತ ತಡೆ ಹಿಡಿದಿರೋದು ನಿಜವಾಗ್ಲೂ ಪಾಕಿಸ್ತಾನದ ಪಾಲಿಗೆ ಇದೊಂದು ದೊಡ್ಡ ಮರ್ಮಾಘಾತ. ಹಾಗಾಗಿ ಪಾಕಿಸ್ತಾನ ನಿಜವಾಗ್ಲೂ ಸಂಕಷ್ಟದಲ್ಲಿದೆ ಅಂತ ಹೇಳ್ಬೋದು ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.